ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕ್ಷಣಿಕ ಸುಖವೇ ವಿಚಿತ್ರ ಮತ್ತು ವಿಭಿನ್ನ. ಅದು ನಮಗೆ ಸುಖ, ನೆಮ್ಮದಿ ಎಲ್ಲವನ್ನೂ ಒಟ್ಟಿಗೆ ಕೊಟ್ಟು ಬಿಡುತ್ತೆ. ಆ ನಂತರ ಅದು ನಮ್ಮಿಂದ ಟ್ಯಾಕ್ಸ್ ಕೇಳುತ್ತೆ. ಹೀಗಾಗಿ ಆ ಕ್ಷಣಿಕ ಸುಖವೆಂದರೇನು, ಅದು ಕೊಡುವ ಸುಖ ಮತ್ತು ಕಷ್ಟಗಳೇನು ಎಂಬುದಕ್ಕೆ ಒಂದು ಕಥೆ ಇದೆ. ಇದು ವಿದೇಶಿ ದಂಪತಿಗಳ ಬಾಳಲ್ಲಿ ನಡೆದ ಒಂದು ನೈಜ ಘಟನೆ. ಈ ಒಂದು ಕಥೆ ನಮ್ಮೆಲ್ಲರ ಬದುಕಿಗೂ ಪಾಠವಿದ್ದಂತೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತಾರೆ ಹಿರಿಯರು. ಆದರೆ ಒಮ್ಮೊಮ್ಮೆ ಹಾಸಿಗೆ ಯಾಕೆ ಬೇಕು, ಆಕಾಶವೇ ಇರುವಾಗ ಅನ್ನೋ ಭ್ರಮೆಯಲ್ಲೇ ಕೆಲವೊಮ್ಮೆ ಪೇಚಿಗೆ ಸಿಲುಕಿ ಬಿಡ್ತೇವೆ. ಆ ಸಂದರ್ಭಗಳು ಘಾಸಿ ಮಾಡಿದಷ್ಟು, ಆ ಪರಿಸ್ಥಿತಿಗಳು ಪರೀಕ್ಷಿಸಿದಷ್ಟು ಬೇರಾರು ಹಿಂಸಿಸಲಾರರು. ಹೌದು, ಅದು ನಾವೇ, ನಮ್ಮಿಂದಲೇ ನಮಗೆ ಎದುರಾದಂತಹ ಘಟನೆಗಳೇ ಆಗಿರ್ತವೆ. ಅದರಿಂದ ಬೇರೆ ಯಾರನ್ನು ದೂರಲು ಅಸಾಧ್ಯ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಆ ಒಂದು ಕಥೆಯನ್ನ ಕೇಳುವುದರ ಮೂಲಕ ನಮ್ಮ ಬದುಕಿನಲ್ಲಾಗುವ ಪ್ರಮಾದಗಳನ್ನ ತುಲನೆ ಮಾಡುತ್ತಾ ನಮ್ಮ ಜೀವನದುದ್ದಕ್ಕೂ ಪಾಠ ಯಾವುದು, ಯಾರಿಂದ ಎಂಬುದರ ವಿಮರ್ಶೆ ಮಾಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕ್ಷಣಿಕ ಸುಖ ಅಂದ್ರೆ ಸಾಮಾನ್ಯವಲ್ಲ. ಇದರ ಕುರಿತಾಗಿ ಒಂದು ಸಣ್ಣ ಕಥೆಯನ್ನ ಮೊದಲಿಗೆ ವಿವರಿಸ್ತೇನೆ. ಅದೇನಂದ್ರೆ, ನದಿಯೊಂದರ ತಟದ ಮೇಲೆ ಸೇರಿದ ಅಗ್ನಿ ಮತ್ತು ಜಲ ತಮ್ಮಲ್ಲಿ ಯಾರು ಶ್ರೇಷ್ಠರು, ಯಾರು ಬಲಿಷ್ಠರು ಎಂಬುದರ ಬಗ್ಗೆ ಚರ್ಚಿಸತೊಡಗಿದವು. ಇಬ್ಬರು ತಮ್ಮ ತಮ್ಮ ಶಕ್ತಿಗಳನ್ನ ಹೇಳಿಕೊಳ್ಳತೊಡಗಿದ್ರು. ಜಲವು ತಾನು ಎಷ್ಟು ಬಲಿಷ್ಠನೆಂದರೆ ಅಗಾಧ ಜ್ವಾಲೆಯನ್ನೇ ಕ್ಷಣಾರ್ಧದಲ್ಲಿ ಆರಿಸಿಬಿಡುವ ಶಕ್ತಿ ನನಗಿದೆ. ಸಣ್ಣ ಪಾತ್ರೆಯಲ್ಲಿ ಸಿಕ್ಕಾಗ ಮಾತ್ರ ನಿನಗೆ ಸೋಲುವೆನಾದರೂ ಉಳಿದಂತೆ ನನಗೆ ನೀನು ಯಾವ ರೀತಿಯಿಂದಲೂ ಸಮಾನನಲ್ಲ ಎಂದಿತು. ಅದು ಅಗ್ನಿಗೆ ನಿಜ ಎಂಬಂತೆ ತೋರ್ತು. ಹೇಗಾದ್ರೂ ಮಾಡಿ ಉಪಾಯದಿಂದ ಜಲವನ್ನ ಸೋಲಿಸುವ ಬಗೆಗೆ ಆಲೋಚಿಸಿತು. ನೇರವಾಗಿ ಜಲದೊಂದಿಗೆ ಸೆಣಸಿ ಗೆಲ್ಲುವಂತೆಯೂ ಇರಲಿಲ್ಲ. ಹಾಗಾಗಿ ಜಲವನ್ನ ಉಪಾಯದಿಂದ ಸೋಲಿಸುವ ಪ್ರಯತ್ನವನ್ನು ಅಗ್ನಿಯು ಮಾಡ್ತು. ಜಲವೇ ಲೋಕ ಕಲ್ಯಾಣದಲ್ಲಿ ತೊಡಗಿರುವ ನೀನು ಲೋಕದ ಪಾಪವೆಲ್ಲವನ್ನು ತೊಳೆದು ಪವಿತ್ರಗೊಳಿಸುವ ಕಾಯಕದಲ್ಲಿ ನಿರತನಾಗಿರುವೆ. ಈ ಭರದಲ್ಲಿ ನಿನ್ನ ಮೈಯೆಲ್ಲ ಕೊಳೆ ತುಂಬಿದೆ. ನಿನ್ನ ಮೈಯಲ್ಲಿರುವ ಕೊಳೆ ತೊಳೆದು ಪರಿಶುದ್ಧವಾಗುವುದಾದರೂ ಬೇಡವಾ? ಈ ಸುಂದರವಾದ ಚಿನ್ನದ ಬಿಂದಿಗೆಯಲ್ಲಿ ಇಳಿ, ಇದರಿಂದ ನೀನು ಶುದ್ಧವಾಗಿ ಬಿಡುವೆ ಎನ್ನುತ್ತೆ. ಅಗ್ನಿಯ ಮಾತಿಗೆ ಮರುಳಾದ ಜಲ ಅಗ್ನಿ ಹೇಳುವುದು ನಿಜವೇ ಎಂದರಿತು ಜಲವು ಬಿಂದಿಗೆಯೊಳಗೆ ಇಳೀತು. ಇದೇ ಸಂದರ್ಭವನ್ನ ಕಾಯುತ್ತಿದ್ದ ಅಗ್ನಿಯು ತನ್ನ ಶಕ್ತಿಯನ್ನ ಬಳಸಿ ಬಿಂದಿಗೆಗೆ ಶಾಖ ನೀಡತೊಡಗಿತು. ಬಿಂದಿಗೆ ಶಾಖದಿಂದ ಬಿಸಿಯಾಗತೊಡಗಿತು. ಮೊದಮೊದಲು ಬಿಂದಿಗೆಯ ಒಳಗಿದ್ದ ಜಲಕ್ಕೆ ಹೊರಗಿನ ಬೆಚ್ಚಗೆ ಹಿತವಾಗತೊಡಗಿ ಸುಖದ ನಿಟ್ಟುಸಿರು ಬಿಡತೊಡಗಿತು. ಆದರೆ ಹೆಚ್ಚು ಹೊತ್ತು ಆ ಸುಖ ನಿಲ್ಲಲಿಲ್ಲ. ಶಾಖ ಹೆಚ್ಚಾಗತೊಡಗಿದಂತೆ ಜಲವು ಕುದಿಯತೊಡಗಿತು. ಈಗ ಜಲಕ್ಕೆ ಅಗ್ನಿಯ ಬಣ್ಣದ ಮಾತಿಗೆ ಸೋತು ಎಂತಹ ತೊಂದರೆಗೆ ಸಿಲುಕಿದೆ ಎಂಬುದು ಅರಿವಾಗತೊಡಗಿತು. ಆ ಬಗ್ಗೆಯೇ ಚಿಂತಿಸತೊಡಗಿತು. ಹೀಗೆ ಆಸೆ ಪಡುವುದು ಮನುಷ್ಯನ ಸಹಜ ಗುಣ ಅಷ್ಟೇ ಅಲ್ಲ, ಅದು ದೌರ್ಬಲ್ಯ ಕೂಡ. ಈ ಕ್ಷಣಿಕ ಆಸೆ ಇಂದು ನೆನ್ನೆಯದಲ್ಲ.
ಕ್ಷಣಿಕ ಸುಖವೆನ್ನುವುದು ಆ ದೇವರನ್ನೇ ಬಿಡಲಿಲ್ಲ, ದೇವ ಮಾನವರನ್ನು ಬಿಡಲಿಲ್ಲ, ಇನ್ನು ನಾವೆಲ್ಲ ಯಾವ ಲೆಕ್ಕ? ಗೌತಮನ ಪತ್ನಿ ಅಹಲ್ಯೆಯ ಮೇಲೆ ಆಸೆಪಟ್ಟು ಇಂದ್ರ ಶಾಪಕ್ಕೆ ಒಳಗಾದ. ಸ್ವರ್ಗಾಧಿಪತಿಯಾಗಿ ಸಕಲ ಸುಖ ಸಾಮಗ್ರಿಗಳಿದ್ದರೂ ಅಹಲ್ಯೆಯಂತಹ ಕ್ಷಣಿಕ ಆಸೆಗೆ ಒಳಗಾದ. ಜನಕ ರಾಜನ ಮಗಳಾಗಿ ಅಯೋಧ್ಯಾಧಿಪತಿ ದಶರಥನ ಸೊಸೆ ಶ್ರೀರಾಮಚಂದ್ರನ ಪತ್ನಿಯಾದ ಸೀತೆ ಬಂಗಾರದ ಜಿಂಕೆಯ ಆಸೆಗೆ ಒಳಗಾಗಿ ಪಡಬಾರದ ಕಷ್ಟಪಟ್ಟಿರುವುದನ್ನು ಕೂಡ ನಾವು ಅರಿತಿದ್ದೇವೆ. ಇದು ರಾಮಾಯಣದ ಕತೆ. ಆದ್ರೆ ಇವತ್ತಿನ ಕಥೆಯೊಂದು ನಿಜಕ್ಕೂ ನಮ್ಮ ಬದುಕಿಗೆ ಅತಿ ಸನಿಹವೆನಿಸುವ ನಿದರ್ಶನವೆಂಬಂತೆ ವಿದೇಶಿ ದಂಪತಿಗಳ ಈ ಒಂದು ಕಥೆ ಕಣ್ಣ ಮುಂದೆ ನಿಲ್ಲುತ್ತೆ. ಫ್ರಾನ್ಸ್ ದೇಶದ ರಾಜಧಾನಿ ಪ್ಯಾರಿಸ್ನಲ್ಲಿ ಸಾಮಾನ್ಯ ಕುಟುಂಬದ ದಂಪತಿ ಜೋಡಿ ವಾಸವಾಗಿದ್ರು. ಇದ್ದುದರಲ್ಲೇ ಸುಖಿಯಾಗಿದ್ರು. ಅವರ ನೆಮ್ಮದಿಯ ಬಾಳಿಗೆ ಆರ್ಥಿಕ ಅನುಕೂಲತೆಗಳು ಅಡ್ಡಿಯಾಗಿರಲಿಲ್ಲ. ದಂಪತಿಗಳಿಬ್ಬರೂ ದುಡಿಯುತ್ತಿದ್ರು, ಜೀವನ ನಿರ್ವಹಿಸುತ್ತಿದ್ರು. ಹೀಗಿರುವಾಗ ಒಂದು ದಿನ ಒಂದು ಸಮಾರಂಭಕ್ಕೆ ಬರುವಂತೆ ಹೆಂಡತಿಗೆ ಒಂದು ಆಮಂತ್ರಣ ಬಂತು. ಆಮಂತ್ರಣ ನೋಡಿ ಹೆಂಡತಿ ಉತ್ಸುಕಳಾದ್ಲು, ಸಂಭ್ರಮಿಸಿದ್ಲು. ಆದ್ರೆ ಸದ್ಯದ ಪರಿಸ್ಥಿತಿ ಕಾಡತೊಡಗಿತು. ಸಮಾರಂಭಕ್ಕೆ ಹೋಗಲು ತನ್ನಲ್ಲಿ ಸರಿಯಾದ ಉಡುಪು ಇಲ್ಲದಿರುವುದು ಅರಿವಾಯಿತು. ಅದಕ್ಕಾಗಿ ತನಗೆ ಸಮಾರಂಭಕ್ಕೆ ಹೋಗಲು ಅತ್ಯಂತ ಬೆಲೆ ಬಾಳುವ ಒಂದು ಉಡುಪನ್ನ ತಂದುಕೊಡಲು ತನ್ನ ಗಂಡನಿಗೆ ಕೇಳಿಕೊಳ್ತಾಳೆ. ತನ್ನ ಆರ್ಥಿಕ ಪರಿಸ್ಥಿತಿ ಅರಿತ ತನ್ನ ಪ್ರೀತಿಯ ಮಡದಿ ಎಂದೂ ಏನನ್ನೂ ಕೇಳಿದವಳಲ್ಲ. ಈಗ ಒಂದು ಉಡುಪು ಕೇಳಿರುವುದರಿಂದ ಗಂಡ ತನ್ನ ಬಳಿ ಇರುವ ಹಣದ ಜೊತೆಗೆ ತನ್ನ ಗೆಳೆಯರಿಂದ ಸಾಲ ಪಡೆದು ಆರ್ನೂರು ಡಾಲರ್ ಬೆಲೆಯ ಒಂದು ಸುಂದರವಾದ ಉಡುಪನ್ನ ಹೆಂಡತಿಗಾಗಿ ಖರೀದಿಸಿ ತಂದುಕೊಟ್ಟ. ಉಡುಪನ್ನ ನೋಡಿ ಹೆಂಡತಿ ಆನಂದ ಪಡ್ತಾಳೆ, ಸಂಭ್ರಮಿಸ್ತಾಳೆ. ಆದ್ರೆ ಉಡುಪಿಗೆ ಸೂಕ್ತವಾದ ಒಡವೆ ಇಲ್ಲವಲ್ಲ ಎಂದು ಕೊರಗುತ್ತಾಳೆ. ಆಗ ಹೆಂಡತಿ ಗಂಡನಿಗೆ ತನಗೆ ಸೂಕ್ತವಾದ ಒಂದು ಒಡವೆಯನ್ನ ಕೊಡಿಸುವಿರಾ ಎಂದು ಕೇಳಿಕೊಳ್ತಾಳೆ. ಉಡುಪಿಗಾಗಿ ಸಾಲ ಮಾಡಿದ ಗಂಡ ಒಡವೆ ಕೊಡಿಸುವ ಪರಿಸ್ಥಿತಿಯಲ್ಲಿರಲಿಲ್ಲ. ಹಾಗಾಗಿ ಹೆಂಡತಿಗೆ ತನ್ನ ಆರ್ಥಿಕ ಪರಿಸ್ಥಿತಿಯನ್ನ ವಿವರಿಸಿ ಅವಳಿಗೆ ಬೇಕಾದ ಒಡವೆಗಳನ್ನ ಒಂದು ದಿನದ ಮಟ್ಟಿಗೆ ಅವಳ ಗೆಳತಿಯರಿಂದ ಪಡೆದುಕೊಂಡು ಸಮಾರಂಭಕ್ಕೆ ಹೋಗಲು ತಿಳಿಸ್ತಾನೆ. ಅವಳ ಸಂಸಾರದ ಆರ್ಥಿಕ ಪರಿಸ್ಥಿತಿ ಅರಿತ ಹೆಂಡತಿ ತನ್ನ ಗಂಡ ಹೇಳಿದಂತೆ ಗೆಳತಿಯ ಬಳಿಯಿಂದ ಒಂದು ಹಾರವನ್ನ ಒಂದು ದಿನದ ಮಟ್ಟಿಗೆ ಪಡೆದು ಉಡುಪು ಮತ್ತು ಒಡವೆಗಳನ್ನ ಧರಿಸಿಕೊಂಡು ಸಮಾರಂಭಕ್ಕೆ ಸಂತೋಷದಿಂದ ತೆರಳುತ್ತಾಳೆ. ತಾನು ಧರಿಸಿದ ಉಡುಪು ಮತ್ತು ಒಡವೆಯಿಂದಾಗಿ ಹೆಂಡತಿ ಸಮಾರಂಭದಲ್ಲಿ ಅತಿಯಾಗಿ ಉತ್ಸುಕತೆಯಿಂದ ಉಲ್ಲಾಸದಿಂದ ಕುಣಿದು ಕುಪ್ಪಳಿಸ್ತಾಳೆ. ಈ ಉಲ್ಲಾಸದ ಭರಾಟೆಯಲ್ಲಿ ಆಕೆ ಧರಿಸಿದ ಒಡವೆ ಕಳೆದು ಹೋಗುತ್ತೆ. ಮನೆಗೆ ಮರಳಿದಾಗ ಒಡವೆ ಕಳೆದದ್ದು ಅರಿವಾಗತ್ತೆ. ಒಡವೆ ಕಳೆದುದ್ದಕ್ಕೆ ದುಃಖಿಸ್ತಾಳೆ, ಪರಿತಪಿಸ್ತಾಳೆ. ಆದರೆ ಒಡವೆ ಕಳೆದಾಗಿತ್ತು. ಅದನ್ನ ತನ್ನ ಗೆಳತಿಗೆ ಹಿಂತಿರುಗಿಸಬೇಕಲ್ಲ ಎಂಬ ಚಿಂತೆ ಅವಳನ್ನ ಕಾಡತೊಡಗುತ್ತೆ. ಹೀಗೆ ಕೆಲವು ದಿನ ಕಳೆದು ಹೋದುವು. ಒಡವೆಯ ಕೊರಗಿನಲ್ಲಿ ತನ್ನ ಪತ್ನಿ ಪರಿತಪಿಸುವುದನ್ನ ಮನಗಂಡು ತನ್ನ ಸಂಸಾರದಲ್ಲಿ ಒಡವೆಯಿಂದ ಕಳೆದು ಹೋದ ಸುಖವನ್ನ ಮರಳಿ ಪಡೆಯುವುದಕ್ಕಾಗಿ ನಲವತ್ತು ಸಾವಿರ ಡಾಲರ್ ಸಾಲ ಮಾಡಿ ಹೆಂಡತಿಗೆ ಒಪ್ಪಿಸಿ ಒಂದು ಒಡವೆಯನ್ನ ಖರೀದಿಸಿ ಆಕೆಯ ಸ್ನೇಹಿತೆಗೆ ಕೊಡ್ತಾರೆ. ಒಡವೆಯನ್ನೋ ಮರಳಿಸಿ ಆಯಿತು, ಆದರೆ ಅದಕ್ಕಾಗಿ ಮಾಡಿದ ಸಾಲ ತೀರಿಸುವುದು ಯಾವಾಗಲೂ ಅರಿವಿಲ್ಲ.
ನಲವತ್ತು ಸಾವಿರ ಡಾಲರ್ ಅವರಿಗೆ ದೊಡ್ಡ ಮೊತ್ತವೇ ಆಗಿತ್ತು. ಆದುದರಿಂದ ಸಾಲ ತೀರಿಸುವುದಕ್ಕಾಗಿ ಹೆಚ್ಚು ದುಡಿದು ಮನೆಯ ಖರ್ಚಿನಲ್ಲೇ ಸಾಧ್ಯವಾದಷ್ಟು ಉಳಿಸಬೇಕೆಂದು ನಿರ್ಧರಿಸ್ತಾರೆ. ಅದಕ್ಕಾಗಿ ಸಿಕ್ಕ ಸಿಕ್ಕ ಕೆಲಸಗಳನ್ನ ಮಧ್ಯರಾತ್ರಿಯವರೆಗೂ ಮಾಡಲು ಪ್ರಾರಂಭಿಸ್ತಾರೆ. ಮನೆಯ ಖರ್ಚನ್ನ ಉಳಿಸಲು ಸರಿಯಾದ ಆಹಾರವನ್ನ ಕೂಡ ಸೇವಿಸ್ತಿರ್ಲಿಲ್ಲ. ಹೆಚ್ಚು ದುಡಿಮೆ, ಕಡಿಮೆ ಆಹಾರ. ಹೀಗಾಗಿ ಅವರ ಸಾಂಸಾರಿಕ ನೆಮ್ಮದಿ ಸಂಪೂರ್ಣ ನಾಶವಾಯಿತು. ದಂಪತಿಗಳಿಬ್ಬರು ಕೃಶದೇಹಿಗಳಾದರು, ರೋಗಗ್ರಸ್ತರಂತೆ ಕಾಣುತ್ತಿದ್ರು. ಹೀಗೆ ಹತ್ತು ವರ್ಷಗಳೇ ಕಳೆದು ಹೋದವು. ಒಂದು ದಿನ ಹೆಂಡತಿಗೆ ಒಡವೆ ಕೊಟ್ಟ ಗೆಳತಿಯೊಡನೆ ಭೇಟಿಯಾಗತ್ತೆ. ಆಕೆ ಇದ್ದ ಪರಿಸ್ಥಿತಿಯಿಂದ ಅವಳ ಗೆಳತಿಗೆ ಗುರುತೇ ಸಿಗಲಿಲ್ಲ. ಆದರೂ ಗುರುತಿಸಿದ ಆಕೆ ಈ ಪರಿಸ್ಥಿತಿಗೆ ಕಾರಣವೇನು ಅಂತ ಕೇಳ್ತಾಳೆ. ಆಗ ಆಕೆ ಹೇಳ್ತಾಳೆ, ತಾನು ಹತ್ತು ವರ್ಷದ ಹಿಂದೆ ಒಂದು ಸಮಾರಂಭಕ್ಕಾಗಿ ನಿನ್ನಿಂದ ಒಡವೆ ಪಡೆದದ್ದು ಮತ್ತು ಅದನ್ನ ಕಳೆದದ್ದು, ಅದನ್ನ ಮರಳಿಸಲು ಸಾಲ ಮಾಡಿದ್ದು, ಆ ಸಾಲ ನಲವತ್ತು ಸಾವಿರ ಡಾಲರ್ ತೀರಿಸಲು ತಾನು ಮತ್ತು ತನ್ನ ಗಂಡ ಪಡುತ್ತಿರುವ ಪಾಡು ಎಲ್ಲವನ್ನ ವಿವರಿಸಿ ಕಣ್ಣೀರಿಡ್ತಾಳೆ. ಅದನ್ನ ಕೇಳಿ ಔಹಾರಿದ ಅವಳ ಗೆಳತಿ ಹೇಳ್ತಾಳೆ, ಲೇ ಮರುಳೆ, ಆ ಒಡವೆಗಾಗಿ ಇಷ್ಟೆಲ್ಲ ಕಷ್ಟಪಡುವ ಅವಶ್ಯಕತೆ ಇರಲಿಲ್ಲ. ಅದು ನಕಲಿ ಹಾರ ಕಣೆ. ಕಳೆದು ಹೋದ ವಿಷಯವನ್ನ ನನಗೆ ತಿಳಿಸಬಹುದಿತ್ತಲ್ವಾ? ಸುಮ್ಮನೆ ಇಷ್ಟೊಂದು ವರ್ಷಗಳ ಕಾಲ ಅದಕ್ಕಾಗಿ ಪಡಬಾರದ ಪಾಡು ಪಟ್ಟಿರಲ್ವಾ ಎಂದು ಚಿಂತಿತಲಾಗ್ತಾಳೆ. ಆದ್ರೆ ಆಕೆ ಏನು ಹೇಳಿದರೇನು, ಅವರ ಜೀವನದ ಅತ್ಯಮೂಲ್ಯ ಹತ್ತು ವರ್ಷಗಳೇ ಕಳೆದು ಹೋಗಿದ್ವು. ಅತೀವ ವೇದನೆ ಮತ್ತು ಚಿಂತೆಯಲ್ಲೇ ಅವರ ಬದುಕು ಕಳೆದು ಹೋಗಿತ್ತು. ಅದೇ ಕೊರಗಿನಲ್ಲಿ ಅವರ ಜೀವನವನ್ನೇ ಬಲಿ ಕೊಟ್ಟಿದ್ರು ಆ ದಂಪತಿಗಳು. ಹಾಗೆ ಒಂದು ಮಾತಿದೆ, ಚಿಂತಾಯಶ್ಚ ಚಿತಾಯಶ್ಚ ಬಿಂದು ಮಾತ್ರ ವಿಶೇಷತ, ಚಿತಾ ದಹತಿ ನಿರ್ಜೀವಂ ಚಿಂತಾ ದಹತಿ ಜೀವಿನಂ. ಅಂದ್ರೆ ಚಿತೆಗೂ ಚಿಂತೆಗೂ ಸೊನ್ನೆ ಮಾತ್ರವೇ ವ್ಯತ್ಯಾಸ. ಚಿತೆಯು ಸತ್ತವರನ್ನ ಸುಟ್ಟರೆ ಚಿಂತೆಯು ಬದುಕಿರುವವರನ್ನು ಸುಡುತ್ತೆ. ಅಂದರೆ ಕ್ಷಣಿಕ ಆಸೆಗೆ ಬಲಿಯಾಗಿ ದೀರ್ಘ ಚಿಂತೆಗೆ ಒಳಗಾಗ್ತೇವೆ. ಆದರೆ ಮನುಷ್ಯರಿಗೆ ಸರಿಯಾದ ಆಭರಣ ಯಾವುದು ಅಂದ್ರೆ ನರಸ್ಯಾಭರಣಂ ರೂಪಂ, ರೂಪಸ್ಯಾಭರಣಂ ಗುಣಂ, ಗುಣಸ್ಯಾಭರಣಂ ಜ್ಞಾನಂ, ಜ್ಞಾನಸ್ಯಾಭರಣಂ ಕ್ಷಮ ಎನ್ನುತ್ತೆ. ಅಂದ್ರೆ ಮಾನವನಿಗೆ ನಿಜವಾದ ಆಭರಣವೆಂದರೆ ರೂಪವೇ ಒಡವೆ. ರೂಪಕ್ಕೆ ಗುಣ, ಗುಣಕ್ಕೆ ಒಡವೆ ಜ್ಞಾನ, ಜ್ಞಾನಕ್ಕೆ ಒಡವೆ ಕ್ಷಮೆ. ಒಳ್ಳೆಯ ಗುಣ, ಜ್ಞಾನ ಮತ್ತು ಕ್ಷಮಾ ಗುಣಗಳಿರುವವರು ಸಮಾಜದಲ್ಲಿ ಮನ್ನಣೆಯನ್ನ ಪಡೆಯುತ್ತಾರೆ. ಅಂಥವರಿಗೆ ಮನ್ನಣೆಯನ್ನ ಪಡೆಯಲು ಒಡವೆ ಬೇಕಾಗಿರುವುದಿಲ್ಲ. ಆದುದರಿಂದ ಒಡವೆಗಾಗಿ ಆಗ್ಲಿ ಅಥವಾ ಉಡುಪಿಗಾಗಿ ಆಗ್ಲಿ ಆಸೆ ಪಡೋದ್ರಿಂದ ಸುಖವಿಲ್ಲ. ಆಸೆ ಪಡುವ ಮನುಷ್ಯ ದಾಸನಾಗುತ್ತಾನೆ ಎನ್ನುವುದು ಒಂದು ಸುಭಾಷಿತ. ಆಶಯಾಯೇ ದಾಸಃ ತೆದಾಸ ಸರ್ವಲೋಕಸ್ಯ ಆಶಯೇಷಾಂ ದಾಸಿ ತೇಷಾಂ ದಾಸಯತೆ ಲೋಕ ಎನ್ನುತ್ತೆ. ಅಂದ್ರೆ ಆಸೆಗೆ ಯಾರು ದಾಸರೋ ಅವರು ಎಲ್ಲ ಲೋಕಗಳಿಗೂ ದಾಸರು. ಆಸೆಯು ಯಾರಿಗೆ ದಾಸಿಯೋ ಅವರಿಗೆ ಎಲ್ಲ ಲೋಕಗಳು ದಾಸವರ್ಗವೇ. ಮನುಷ್ಯರು ಕ್ಷಣಿಕ ಆಸೆಗೆ ಒಳಗಾಗಿ ಜೀವನವನ್ನ ದುರಂತಕ್ಕೆ ಒಳಗಾಗಿಸ್ತಾರೆ. ಆದುದರಿಂದ ಇಲ್ಲದುದಕ್ಕೆ ಆಸೆ ಪಡದೆ ಇರುವುದರಲ್ಲಿಯೇ ಸುಖವಾಗಿ ಬದುಕುವುದನ್ನ ನಾವು ಅರಿತರೆ ಜೀವನವನ್ನ ಸಂತೋಷದಿಂದ ಕಳೆಯಬಹುದು.
ಹೀಗೆ ನಮ್ಮ ಬದುಕು ಕೆಲವೊಮ್ಮೆ ಇಲ್ಲ ಸಲ್ಲದ ವಿಚಾರಗಳಿಗೆ ತುಂಬಾ ಸೀರಿಯಸ್ ಆಗಿ ಬಿಡುತ್ತೆ ಮತ್ತು ಕೆಲವೊಮ್ಮೆ ಇಷ್ಟೇ ಅನಿಸಿಬಿಡುತ್ತೆ. ಅದರಲ್ಲೇ ವಿನಾಕಾರಣ ಕೊರಗು ನಮ್ಮನ್ನ ಆವರಿಸಿ ಎಲ್ಲಿಂದೆಲ್ಲಿಗೋ ತಂದು ನಿಲ್ಲಿಸಿಬಿಡುತ್ತೆ. ಮನಸ್ಸು ಹಗುರಾದಾಗ ಒಮ್ಮೆ ನಾವು ನಿಂತ ಸ್ಥಳವನ್ನೊಮ್ಮೆ ಗಮನಿಸಿದಾಗ ಎಲ್ಲವೂ ವಿನಾಕಾರಣ ನನ್ನಿಂದಲೇ ಆಯಿತಲ್ಲ ಎಂದು ಮರುಗುತ್ತೇವೆ. ಹಣೆ ಬರಹ ಅನ್ನೋ ಗೊಡ್ಡು ನೆಪವೊಡ್ಡಿ ಕೊರಗುತ್ತೇವೆ. ಇಲ್ಲಿ ಆಗುವುದೆಲ್ಲವೂ ತೊಂಬತ್ತರಷ್ಟು ನಮ್ಮ ಕೈಯಾರೆಯೇ ಅನ್ನುವುದೇ ಸತ್ಯ. ಶ್ರೀಕೃಷ್ಣ ಪರಮಾತ್ಮನು ಹೇಳಿದ್ದು ಅದೇ ಅಲ್ವಾ? ಅರ್ಜುನ, ನೀನು ಬುದ್ಧಿವಂತನೇ, ನೋಡು, ಯೋಚನೆ ಮಾಡು, ಏನು ಮಾಡುವೆ ಎಂದು. ಇಲ್ಲಿ ಅರ್ಜುನ ಅಂದ್ರೆ ನಾವೇ, ನಾವೇ ಚಿಂತಿಸಬೇಕಷ್ಟೇ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.